Graduate nineteen seventy ಒನ್ನಲ್ಲಿ ಸೇರಿಕೊಂಡು ಸೆವೆಂಟಿ ಫೈವ್ನಲ್ಲಿ ನಾನು ಪೂನಾ ಫಿಲ್ಮ್ ಇನ್ಸ್ಟಿಟ್ಯೂಟ್ ಪದವೀಧರನಾದೆ. ಗಿರೀಶ್ ಕಾಸರವಳ್ಳಿ ಎಲ್ಲ ನನ್ನ ಜೂನಿಯರ್ ಆಗಿದ್ದರು, ಅವರು ಸೆವೆಂಟಿ ಟು ಬ್ಯಾಚ್ನವರು. ಪಿ ಲಂಕೇಶ್ ಅವ್ರ ಹತ್ರ ಅವರ ಎಲ್ಲ ಫಿಲ್ಮ್ಗೂ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದೆ. ಪಲ್ಲವಿ, ಅನುರೂಪ, ಕಂಡವಿಜಯಕೋ, ಎಲ್ಲಿಂದಲೋ ಬಂದವರು, ಎಲ್ಲ ಚಿತ್ರಕ್ಕೂ, ಅವರ ಎಲ್ಲ ಡಾಕ್ಯುಮೆಂಟ್ರಿ ಚಿತ್ರಕ್ಕೂ ನಾನೇ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದೆ. ನಂತರ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಲಂಕೇಶ್ ಅವರು ಚಲನಚಿತ್ರ ಮಾಡೋದನ್ನು ನಿಲ್ಲಿಸಿದ್ರು, ಯಾವುದೋ ಕಾರಣಕ್ಕೆ ಏನು ಮಾಡೋದಿಲ್ಲ ಸಿನಿಮಾ, ತುಂಬ ದುಡ್ಡು ಕಳ್ಕೊಂಡೆ ಅಂತ. ಆವಾಗ ನಾನೊಂದು ಸಿನಿಮಾ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ನಮ್ಮ ತಾಯಿಯವರು ಹೇಳಿದ್ರು, ಕೊಂಕಣಿ ಭಾಷೆಯಲ್ಲಿ ಇದುವರೆಗೂ ಚಲನಚಿತ್ರನೇ ಇಲ್ಲ, ನಮ್ಮ ಮಾತೃಭಾಷೆ ಕೊಂಕಣಿಪ, ಸಾಮಾನ್ಯವಾಗಿ ಋಣಗಳಿರುತ್ತಂತೆ. ಒಂದು ನಮ್ಮ ತಂದೆ ತಾಯಿಯ ಋಣ, ನಮ್ಮ ಟೀಚರ್ಗಳ ಋಣ, ಅಂದರೆ ನಮ್ಮ ಶಿಕ್ಷಕರ ಋಣ, ಆ ಊರಿನ ಋಣ, ಆ ದೇಶದ ಋಣ, ಅದೇ ತರಹ ಭಾಷಾ ಋಣ ಅಂತ ಇರುತ್ತಂತೆ. ಮಾತೃಭಾಷೆಯಿಂದಲೇ ನೀವು ಶುರು ಮಾಡೋದು, ಜನ್ಮದಲ್ಲಿ ಹುಟ್ಟಿದ ಕೂಡಲೇ ಆ ಭಾಷೆ ಋಣ ಸಂದಾಯಕ್ಕೋಸ್ಕರ ನೀನು ಕೊಂಕಣಿ ಭಾಷೆನ ಸಿನಿಮಾ ಮಾಡಪ್ಪ ಅಂತ ಹೇಳಿದ್ರು.
एक दीस दोन ताका तूं तो इन्वॉल्व जालो, तो इमिग्रेट ऍक्ट ऍक्ट केला ताणें. म्हणटना तागे फिल्म ताका हांवें एक फावट सांगिल्लें, तूं कितलेय फिल्म कर, आतां जाय तो लास्ट फिल्म म्हणटा, लास्ट मनशाक तेन्ना लेखूं नाका, तेन्ना लेखूं नाका, आनी चड करून आसता म्हणून लेखूं जाल्यार आनी मागीर ताजे चड करून लेखा कित्याक मेगेलें शिकूंक म्हाका डिसेबिलिटी आसल्यार मागीर मेगेले इंट्रस्ट आनीक चड जाला. ऑनेस्टली हांव सांगता, हांव भुशण सांगता न्ही, स्ट्रोक जावचे फुडें कशें केलां की स्ट्रोक जाता की ताका धांवन ताणें हांव केलां म्हणून सांगूंक म्हाका खुशी जाता. हाका हांव सांगचें नाका, every disability you have to take as a challenge. Always the challenge will convert into opportunity and that opportunity will succeed. म्हणटा कसलेय तूं डिसएबिलिटी जावचें नाका, डिसअपॉयंट जावचें नाका, प्रत्येक कशें कश्ट कश्ट मनशान कोणा येवचें मनशाक येवका जाल्यार ते कश्ट फेस करचे तांकां सर. म्हणजे कोणी हांगा सांगता मागीर कसले काय करूं ना. चॅरिटी सर म्हळ्यार charity small or big, it is just like water in the drop of
हांगा दोग जाण एक्टर्स, इम्पॉर्टंट एक्टर्स, एक रमेश कामत आनी तागेली बायल, एक ग्रूप, दयानंद पै आनी मोहीन माई आनी एक मुद्दाम एक समाजांतू खंयचे विशय आसा, the only person in Bangalore who contributes, who supports, who encourages the चक्कट करचे important personality.
ನಮಸ್ಕಾರ. Very good evening to one and all. ಇವತ್ತು ಇಲ್ಲಿಗೆ ಬಂದಿರುವ ಎಲ್ಲ ಗಣ್ಯ ಅತಿಥಿಗಳಿಗೆ, ಹಿರಿಯರಿಗೆ.
ಸ್ನೇಹಿತರಿಗೆ, ಮಾಧ್ಯಮ ಮಿತ್ರರಿಗೆ, ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇದೆಂತ ಮೊಮೆಂಟ್ ಅಂದ್ರೆ, ಇಂಟರ್ವಲ್ ಮೊದಲು ಅಳ್ಬೇಡ ಆದ್ಯ ಅಂತ ಹೇಳೋ ಕ್ಷಣ, ಓಕೆನಾ? Because ಇದು ನನಗೆ ತುಂಬಾನೇ special day. I just love this day, ಓಕೆನಾ? ಸೊ ಯಾವ ಮೂವಿ ಒಪ್ಕೊಳ್ಳೋ ಮುಂಚೆ ಆ ಪಾತ್ರ ನನ್ಗೆ ಹೆದರಿಸಿದ್ರೆ ಅಂತ ಮೂವಿ ಗ್ಯಾರಂಟಿ ಮಾಡಲೇಬೇಕಂತೆ. ನನ್ಗಂತೂ ಚಾಲೆಂಜಿಂಗ್ ರೋಲ್ ಮಾಡೋದು ಸಖತ್ ಇಷ್ಟ. ಅದರಲ್ಲಿ ರಮೇಶ್ ಸರ್ ಒಂದೇ ಮೂವಿಯಲ್ಲಿ ಎರಡು ಪಾತ್ರ ಕೊಟ್ಬಿಟ್ಟಿದ್ದಾರೆ. ಸೊ ತುಂಬ thanks sir. ಆಮೇಲೆ ನಾನು ಇನ್ನೂ ತುಂಬಾನೇ ಖುಷಿ ಪಡ್ತಾ ಇದ್ದೇನೆ, ಯಾಕೆಂದ್ರೆ ನಮ್ಮ ಅಪ್ಪ, ಅಮ್ಮ, ಅಕ್ಕ, ನನ್ನ ಫ್ರೆಂಡ್ಸ್, ರಿಲೇಟಿವ್ಸ್, ಬೇರೆ ಮೂವಿ ಡೈರೆಕ್ಟರ್ಸ್ ಎಲ್ಲರೂ ನನ್ನ ಮೂವಿ ನೋಡಕ್ ಬಂದಿದ್ದಾರೆ. ಸೊ ಎಲ್ರಿಗೂ ನಾನು thanks ಹೇಳಕ್ ಇಷ್ಟಪಡ್ತೇನೆ. ಸೊ ನಗ್ನ ಸತ್ಯ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಡಬಲ್ ಶೇಡ್ ರೋಲ್ ಪ್ಲೇ ಮಾಡಿದ್ದೇನೆ. ಒಂದ್ ಕಡೆ ಮಧ್ಯಮ ವರ್ಗದ ತಾಯಿ, ಇಮೋಷನಲ್ ಬಟ್ ಸ್ಟ್ರಾಂಗ್, ನಮ್ಮ ಅಮ್ಮನ್ ಥರ. ಇನ್ನೊಂದ್ ಕಡೆ ನೋಡಿದ್ರೆ ಬೋಲ್ಡ್ ಜರ್ನಲಿಸ್ಟ್, ನೇರವಾಗಿ ಮಾತಾಡೋ ಪತ್ರಕರ್ತೆ ನಂತರ. ಸೊ ಇದೆರಡು ವಿಭಿನ್ನ ವ್ಯಕ್ತಿತ್ವಗಳು. ಚಾಲೆಂಜಿಂಗ್ ಇತ್ತು, ಬಟ್ ಸಖತ್ ಖುಷಿ ಕೊಡ್ತು.
ಏನ್ ಸಾಧ್ಯ? ನಾನು ಹೇಳಿದೆ, ಮೇಡಮ್, ನನ್ನ ಕೈಲಿ ಹತ್ತು ಸಾವಿರ ಕೊಡೋಕ್ಕಾಗತ್ತೆ, ಮಾಡೋದಾದ್ರು ಮಾಡಿ, ಬಿಟ್ಟರೆ ಬಿಡಿ ಅಂದೆ. ಸರ್, ಅದು ಬರಬೇಡಿ ಸರ್, ಕೊಡ್ಬಿಡಿ ಅಂದ್ರೆ ಮಾಡ್ತೀನಿ ಅಂತ ಹೇಳಿದ್ರು. ದೊಡ್ಡ ಚಪ್ಪಾಳೆ ಹಾಕಿ, ಭಾಷೆಗೋಸ್ಕರ ಮಾಡ್ತಾ ಇರೋದು ಅಂತ. ಅನ್ವಿತ ಅವರು ಒಂದು ಎರಡು ಮಾತಾಡಬೇಕು ಅಂತ ಆಸೆ ಪಡ್ತಾರೆ, ಮಾತಾಡ್ತಾರೆ.
It's really wonderful. ಇದೊಂಥರ ಪಾಸಿಟಿವ್ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗಿದೆ ಇಲ್ಲಿ. ನಮ್ಮ ಕಾಮತ್ ಅವರ ಮೂವಿ, ಅದು ಒಂದು ಏಳನೇ ಮೂವಿ, ಐದನೇ ಮೂವಿ ರಿಲೀಸ್ ಆಗ್ತಾ ಇದೆ. ಸೊ ನಾವೆಲ್ಲ ಅದನ್ನು ವಿಟ್ನೆಸ್ ಮಾಡ್ತಿದ್ದೀವಿ, ತುಂಬ ಸಂತೋಷ ಆಗ್ತಾ ಇದೆ.